ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರಗಳು. ಇಂದು ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯ ಸಾಂಖ್ಯ ಯೋಗದಲ್ಲಿನ 11ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೆ, ಭಗವದ್ಗೀತೆಯ ಪ್ರಮುಖವಾದಂಥ ಮಾತುಗಳು ಮತ್ತು ಕೃಷ್ಣನ ನಿಜವಾದ ಬೋಧನೆ ಆರಂಭವಾಗುವುದು ಈ 11ನೆಯ ಶ್ಲೋಕದಿಂದ. ಹೀಗೆ ಶ್ರೀಕೃಷ್ಣನ ಒಂದು ಉಪದೇಶ ಅಥವಾ ಬೋಧನೆ ಆರಂಭವಾಗುವುದು 11ನೆಯ ಶ್ಲೋಕವಾದ್ದರಿಂದ ಭಗವದ್ಗೀತೆಯ ನಿಜವಾದ ಸತ್ವವು ಕೂಡ ಇದೇ ಶ್ಲೋಕದಿಂದ ಆರಂಭ ಆಗ್ತಾ ಇದೆ. ಆ ಶ್ಲೋಕದ ಮೂಲ ಪದಗಳು ಇಂತಿವೆ: ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಯಾರಿಗೆ ವ್ಯಥೆ ಪಡಬಾರದೋ ಅವರನ್ನು ಕುರಿತು ಶೋಕಿಸುತ್ತಿದ್ದೀಯೇ, ಜ್ಞಾನಿಗಳಂತೆ ಮಾತನಾಡುತ್ತಿರುವೆ. ಪಂಡಿತರು ಸತ್ತವರಿಗಾಗಲಿ ಅಥವಾ ಬದುಕಿರುವವರಿಗಾಗಲಿ ಶೋಕಿಸುವುದಿಲ್ಲ ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ನಿಜವಾದ ಬೋಧನೆಯನ್ನ ಆರಂಭಿಸಿದ್ದಾನೆ. ಅರ್ಜುನ ಈಗ ವ್ಯಥೆ ಪಡುತ್ತಿರುವುದು ದುರ್ಯೋಧನಾದಿಗಳು, ಭೀಷ್ಮ ದ್ರೋಣಾದಿಗಳಿಗೆ. ಇವರು ವ್ಯಥೆ ಪಡುವುದಕ್ಕೆ ಯೋಗ್ಯರಲ್ಲ. ಏಕೆಂದರೆ ದುರ್ಯೋಧನ ಅಧರ್ಮ ಅನ್ಯಾಯದಿಂದ ಇವರ ರಾಜ್ಯವನ್ನೂ ಇನ್ನೂ ಇವರಿಗೆ ಕೊಡದೆ ತನ್ನಲ್ಲಿಯೇ ಇಟ್ಟುಕೊಂಡಿರುವವನು. ಭೀಷ್ಮ ದ್ರೋಣಾದಿಗಳು ಹಿರಿಯರಾಗಿರಬಹುದು, ಗುರುಗಳಾಗಿರಬಹುದು, ಆದರೆ ದುರ್ಯೋಧನನಿಗೆ ಬೆಂಬಲವಾಗಿ ನಿಂತಿರುವವರು. ಅನ್ಯಾಯ ಮಾಡುವುದೂ ಒಂದೇ, ಹಾಗೆ ಮಾಡುತ್ತಿರುವವರಿಗೆ ಸಹಾಯ ಮಾಡುತ್ತಿರುವುದೂ ಒಂದೇ. ನ್ಯಾಯ ಅನ್ಯಾಯಗಳನ್ನು ವಿಮರ್ಶಿಸುವಾಗ ಇದನ್ನು ಚೆನ್ನಾಗಿ ಪರಿಶೀಲಿಸಬೇಕು.
ಕೇವಲ ಮರುಕದ ಆಧಾರದಿಂದಲೇ ಒಂದು ನಿರ್ಣಯಕ್ಕೆ ಬರಬಾರದು. ಹೀಗೆ ಶ್ರೀಕೃಷ್ಣ ಅರ್ಜುನನಿಗೆ ನೀನೊಳ್ಳೆಯ ವಿದ್ವಾಂಸನಂತೆ ಮಾತನಾಡುತ್ತಿರುವೆ ಎನ್ನುತ್ತಿದ್ದಾನೆ. ಅರ್ಜುನ ತುಂಬ ಕಷ್ಟಪಟ್ಟು ಒಂದು ವಾದ ಜಾಲವನ್ನ ನೇಯ್ದು ಬಿಟ್ಟಿದ್ದ. ಹತ್ಯದಿಂದ ಪಾಪ ಬರುತ್ತದೆ, ಇದರಿಂದ ಕುಲಧರ್ಮ ನಾಶವಾಗುತ್ತದೆ, ಕುಲಸ್ತ್ರೀಯರು ಕೆಡುತ್ತಾರೆ, ವರ್ಣ ಸಂಕರವಾಗುತ್ತದೆ, ಪಿತೃಗಳಿಗೆ ಪಿಂಡ ಕೊಡುವವರೇ ಇಲ್ಲವಾಗುತ್ತಾರೆ, ಇದಕ್ಕೆಲ್ಲ ಕಾರಣನಾಗುವವನು ಖಂಡಿತವಾಗಿಯೂ ನರಕಕ್ಕೇ ಹೋಗುತ್ತಾನೆ ಎಂದು ಈಗಾಗಲೇ ಮೊದಲನೆಯ ಶ್ಲೋಕಗಳಿಂದ ವಾದಿಸುತ್ತಿದ್ದ ಎಂದನ್ನು ನಾವು ಗಮನಿಸಿದ್ದೆವು. ಶ್ರೀಕೃಷ್ಣ ಇದೆಲ್ಲ ಕೆಲಸಕ್ಕೆ ಬಾರದ ತರ್ಕ ಎಂದು ಒಂದೇ ಸಲ ಹರಿದು ಹಂಚಿ ದೂರ ಹಾಕಿಬಿಡುತ್ತಾನೆ. ಜ್ಞಾನಿ ಯಾರು? ದೂರದರ್ಶಿ ಭವಿಷ್ಯದಲ್ಲಿ ಹೇಗೆ ಪರಿಣಾಮ ಉಂಟಾಗುವುದು ಎಂಬ ದೃಷ್ಟಿಯಿಂದ ಕೆಲಸ ಮಾಡುವವನೋ ಅವನು ಜ್ಞಾನಿ. ಕೃಷ್ಣನ ದೃಷ್ಟಿಯೂ ಕೂಡ ಹೀಗೆ ದೂರದರ್ಶಿಯಾಗಿದೆ. ಯುದ್ಧ ಮಾಡದೇ ಹೋದರೆ ಕೌರವರಿಗೆ ಮತ್ತಷ್ಟು ಧೈರ್ಯ ಬರುವುದು. ಅನ್ಯಾಯದ ಕೆಲಸಗಳನ್ನು ಮಾಡುವುದಕ್ಕೆ ಪ್ರಪಂಚದಲ್ಲಿ ಯಾರಿಗಾದರೂ ಬಲವಿದ್ದರೆ, ಅವರೆಣಿಸಿದಂತೆಯೇ ಆಗುವಂತಿದ್ದರೆ ಮತ್ತು ಯಾರೂ ಅವರನ್ನು ವಿರೋಧಿಸದಿದ್ದರೆ ಸಮಾಜದಲ್ಲಿ ಬೆಲೆ ಯಾವುದಕ್ಕೆ? ಕೇವಲ ಮೃಗೀಯ ಶಕ್ತಿಗೆ. ಸತ್ಯ, ಧರ್ಮ ಇವುಗಳನ್ನೆಲ್ಲ ಗಾಳಿಗೆ ತೂರಬೇಕಾಗುವುದು. ಒಂದು ಮೃಗೀಯ ಗುಂಪಿಗೆ ಮನುಷ್ಯ ಇಳಿದು ಬಿಡುತ್ತಾನೆ. ಆಸುರಿ ಶಕ್ತಿ ತಾಂಡವವಾಡುತ್ತದೆ ಈ ಪ್ರಪಂಚದಲ್ಲಿ. ಅರ್ಜುನ ಕಾಲವಾದ ಮೇಲೆ ಬರುವ ನರಕಕ್ಕೆ ಅಂಜುತ್ತಿರುತ್ತಿದ್ದಾನೆ. ಬದುಕಿರುವಾಗಲೇ ಭೂಮಿಯ ನರಕ ಸದೃಶವಾಗುವುದು ಇವನ್ನೆಲ್ಲ ಯೋಚಿಸುತ್ತಲೇ ಇಲ್ಲ. ಅದನ್ನು ಬಿಟ್ಟು ದಂಡನೆಗೆ ಅರ್ಹರಾದವರನ್ನ ದಂಡಿಸದೆ ಸುಮ್ಮನೆ ಕುಳಿತು ಬಿಟ್ಟಿದ್ದಾನೆ. ಪಂಡಿತರಾದವರು ಸತ್ತವರಿಗಾಗಲಿ ಬದುಕಿರುವವರಿಗಾಗಲಿ ಎಂದಿಗೂ ಶೋಕಿಸುವುದಿಲ್ಲ. ಪಂಡಿತ ಎಂದರೆ ಇಲ್ಲಿ ಬರೀ ಶ್ಲೋಕಗಳನ್ನು ಕಂಠಪಾಠ ಮಾಡಿಕೊಂಡವನಲ್ಲ, ಅದರ ಅರ್ಥವನ್ನು ಚೆನ್ನಾಗಿ ಗ್ರಹಿಸಿರುವವನು. ಪಾಂಡವರಿಗೆ ವಿರೋಧವಾಗಿ ನಿಂತು ಹೋರಾಡುತ್ತಿರುವವರು ಸತ್ತರೆ ಅದಕ್ಕೆ ಶೋಕಿಸಬಾರದು. ಅನ್ಯಾಯದ ಪರಿಣಾಮವೇ ಇದು. ಮೊದಲು ನಮ್ಮ ಸಮಾನ ಇಲ್ಲ ಎಂದು ಮೆರೆದರು. ಯಾವುದಕ್ಕಾಗಿ ಅಷ್ಟೊಂದು ಅನ್ಯಾಯವನ್ನು ಮಾಡಿದ್ದರೋ ಅದನ್ನು ಬಿಟ್ಟು ಹೋಗುವಾಗ ಅದು ಅವರ ಹಿಂದೆ ಬರುವುದಿಲ್ಲ, ಅವರೂ ನಾಶವಾಗುವವರು, ತಮಗೆ ಸಹಾಯ ಮಾಡಿದ್ದವರನ್ನೆಲ್ಲ ನಾಶ ಮಾಡುವರು ಎಂಬುದನ್ನು ಈ ಅನಿವಾರ್ಯ ಘಟನೆಗಳನ್ನು ಅವರು ಮರೆತೆಯೇ ಬಿಟ್ಟಿದ್ದಾರೆ.
ಹೀಗೆ ಪ್ರಪಂಚದಲ್ಲಿ ಎಲ್ಲರೂ ಸುಖ ಪಡುವುದಕ್ಕಾಗಿಯೇ ಹುಟ್ಟಿರುವುದಿಲ್ಲ. ಕೆಲವರು ಸುಖಪಟ್ಟರೆ ಮತ್ತೆ ಕೆಲವರು ದುಃಖ ಪಡಬೇಕಾಗಿದೆ. ಪ್ರತಿಯೊಬ್ಬನೂ ಕೂಡ ಅವನಿಗೆ ಬರುವುದನ್ನು ಅವನೇ ಸಂಪಾದಿಸಿದ್ದಾನೆ. ದುರ್ಯೋಧನಾದಿಗಳು ತಮ್ಮ ನಾಶಕ್ಕೆ ತಾವೇ ಕಾಲು ಕೆರೆದು ನಿಂತಿದ್ದಾರೆ. ಅವರ ಕೈ ಹಿಡಿದವರು ವಿಧವೆಯವರಾಗಬಹುದು, ನೆಚ್ಚಿನ ಮಕ್ಕಳು ತಬ್ಬಲಿಗಳಾಗಬಹುದು. ಇವುಗಳನ್ನೆಲ್ಲ ಅವರೇ ಮಾಡಿಕೊಳ್ಳುತ್ತಿರುವವರು. ಒಬ್ಬ ಬಿತ್ತಿದಂತೆ ಫಲ ಅನುಭವಿಸಬೇಕಾಗಿದೆ. ಅದಕ್ಕಾಗಿ ಅರ್ಜುನ ಅತ್ತರೆ ಬಂದದ್ದೇನು ಎಂದು ಶ್ರೀಕೃಷ್ಣ ಇಲ್ಲಿ ಅರ್ಜುನನಿಗೆ ಸಮಸ್ತ ವಿಷಯಗಳನ್ನು ಕೂಲಂಕುಷವಾಗಿ ತಿಳಿಸ್ತಾ ಇದ್ದಾನೆ. ಅರ್ಜುನ ಈ ವಿಷಣ್ಣತೆಯನ್ನ ಸರಿಯಾಗಿ ಪರಿಶೀಲಿಸಿ ಆತನ ಮಾನಸಿಕ ದೌರ್ಬಲ್ಯಗಳನ್ನೆಲ್ಲ ತೊರೆದು ಹೇಗೆ ಕೃಷ್ಣ ನೀಡುವ ಒಂದು ವೈದ್ಯರ ಔಷಧನ ಪರಿಹಾರವಾಗಿ ಸ್ವೀಕರಿಸಿ ಅದರಂತೆ ನಡೆಯುತ್ತಾನೋ ಆಗ ಅವನ ಎಲ್ಲ ಗೊಂದಲಮಯವಾದಂಥ ಒಂದು ಸಂದೇಹಗಳಿಗೆ ಪರಿಹಾರ ಸಿಕ್ಕಿದಂತೆಯೇ ಸರಿ. ಅದನ್ನು ಬಿಟ್ಟು ಕೇವಲ ವ್ಯಾಮೋಹದಿಂದ ಬದುಕಿದ್ದೇ ಆದಲ್ಲಿ ಮತ್ತೆ ಆತ ಒಂದು ಅನ್ಯಾಯದ ಚಕ್ರವ್ಯೂಹದಲ್ಲಿಯೇ ಸಿಲುಕಬೇಕಾಗುತ್ತದೆ. ನಮ್ಮ ವ್ಯಕ್ತಿತ್ವದ ವಿವಿಧ ಮಟ್ಟದಿಂದ ನಾವು ಬದುಕನ್ನು ವೀಕ್ಷಿಸಿ ನಮ್ಮದೇ ಆದ ನಿರ್ಧಾರಗಳಿಗೆ ನಾವು ಬಂದು ಬಿಡುತ್ತೇವೆ. ನಮ್ಮ ಅನುಭವ ಪ್ರಪಂಚವನ್ನು ದೈಹಿಕ ಮಟ್ಟದಿಂದ ಭೌತಿಕವಾಗಿ ಅಳೆದರೆ ಬದುಕನ್ನು ಮಾನಸಿಕ ಮಟ್ಟದಿಂದ ನಾನಾ ಥರದ ಭಾವನೆಗಳ ಮೂಲಕ ಅಳೆಯುತ್ತೇವೆ ಮತ್ತು ಬುದ್ಧಿಯ ಮಟ್ಟದಿಂದ ಬದುಕನ್ನು ನಾನಾ ರೀತಿಯ ಚಿಂತೆ, ಅಪಮಾನಗಳ ಮೂಲಕ ಅಳೆಯುತ್ತೇವೆ. ಹೀಗೆ ಆತ್ಮ ಎಂಬುವಂಥದ್ದು ಬುದ್ಧಿ, ಮನಸ್ಸು ಮತ್ತು ಇಂದ್ರಿಯಗಳಲ್ಲಿ ಪ್ರವಹಿಸಿದಾಗ ಅಲ್ಲಿ ನಾನು ಎಂಬ ಭಾವನೆ ಉತ್ಪತ್ತಿಯಾಗುತ್ತದೆ. ಹೀಗೆ ಬುದ್ಧಿ, ಮನಸ್ಸು, ಇಂದ್ರಿಯಗಳನ್ನು ಯಾವುದನ್ನೂ ಕೂಡ ನಿಗ್ರಹಿಸಿಕೊಳ್ಳದೆ ವ್ಯಾಮೋಹದ ಒಂದು ರೀತಿ ನೀತಿಗಳಿಂದಲೇ ಅರ್ಜುನ ಈ ಒಂದು ಯುದ್ಧದ ಸಂದರ್ಭವನ್ನು ವಿಶ್ಲೇಷಿಸಿದಾಗ ಆತನಿಗೆ ಗುರು ಹಿರಿಯರು ಬಾಂಧವರು ಎಂಬ ವ್ಯಾಮೋಹ ಉಂಟಾಗಿಬಿಟ್ಟಿದೆ. ಆದರೆ ಈ ವ್ಯಾಮೋಹದ ಕಣ್ಣಿನಿಂದ ಆತ ನೋಡ್ತಾ ಇರುವಾಗ ದುರ್ಯೋಧನನ ಅಧರ್ಮವಾಗಲಿ, ಆ ಅಧರ್ಮದೊಂದಿಗೆ ನಿಂತಿರುವಂತಹ ಗುರು ಹಿರಿಯರಾಗಲಿ ಆತನಿಗೆ ಅದರ ಅರಿವೇ ಗೊತ್ತಾಗ್ತಿಲ್ಲ. ಅಂಥ ಅರಿವನ್ನು ಪಡಿಬೇಕು ಅಂತಂದರೆ ಎಚ್ಚರಿಕೆಯೂ ಮುಖ್ಯ, ಹಾಗೆ ಶ್ರೀಕೃಷ್ಣ ಭಗವಂತನ ಒಂದು ಭಗವನ್ ವಾಣಿಯೂ ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ತನುವಿಗಂಟಿದ ಬಣ್ಣ ಯಾವುದಾದರೆ ಏನು, ತನುವಿಗಂಟಿದ ಬಣ್ಣ ಯಾವುದಾದರೆ ಏನು, ಬದಲಾಗದೆಂದೆಂದು ಮನದ ನಿಜ ಬಣ್ಣ, ಯಾವ ಬಣ್ಣವನೆಲ್ಲಿ ಎಂತವನು ತುಂಬುವನು, ಯಾವ ಬಣ್ಣವನೆಲ್ಲಿ ಎಂತವನು ತುಂಬುವನು, ನೀ ಚಿತ್ರವಿಧಿ ಕುಂಚ ಮುದ್ದು ರಾಮ, ನೀ ಚಿತ್ರವಿಧಿ ಕುಂಚ ಮುದ್ದು ರಾಮ. ಹಾಗೆ ಬಣ್ಣ ಯಾವುದು ಈ ತನುವಿಗೆ ಅಂಟಿದೆಯೋ ಗೊತ್ತಿಲ್ಲ, ಆದರೆ ನಿಜದ ಬಣ್ಣ ಮನಕ್ಕೆ ಅಂಟಿರುತ್ತದೆ. ಆ ಬಣ್ಣವನ್ನು ಯಾರು ತುಂಬುತ್ತಾರೋ ಎಂದರೆ ಅದು ಆ ಸಾಕ್ಷಾತ್ ಭಗವಂತ. ಹಾಗಾಗಿ ನಾವು ಚಿತ್ರವಷ್ಟೇ, ಆ ವಿಧಿಯೇ ಕುಂಚ. ಯಾವ ಬಣ್ಣವನ್ನು ವಿಧಿ ನಮಗೆ ಮನದಲ್ಲಿ ತುಂಬಿಸುತ್ತಾನೋ ಅಂತೆ ನಾವು ಚಿತ್ರ ವಿಚಿತ್ರವಾಗಿ ಆಡುತ್ತೇವೆ ಎಂಬ ಮಾತು ಅರಿಯಬೇಕಾದುದು ಮತ್ತು ವಿಶ್ಲೇಷಿಸಬೇಕಾದುದು ನಿಮ್ಮಿಂದ ಮಾತ್ರ ಸಾಧ್ಯ. ಅಂತ ವಿಶ್ಲೇಷಣೆಗೆ ನಿಮ್ಮ ಬುದ್ಧಿಯನ್ನು ಕೂಡ ಕೊಂಚ ಒರೆಹಚ್ಚಿ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.